ಸ್ಟೇಟಲ್ಲಿ ಎರಡೇ ಕಾಲೇಜ್ ಈ ಥರ ಇರೋದು. ಒಂದು ತುಮಕೂರು ಜಿಲ್ಲೆಯಲ್ಲೆಲ್ಲ ಒಂದು ಇದೆ, ನಮ್ಮದು ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ನಮ್ಮ ಕಾಲೇಜಿನ ವಿಶೇಷತೆ ಅಂದರೆ ಕಳೆದ ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿರತಕ್ಕಂಥದ್ದು. ಅದು ಆ, ಕಡಿಮೆ, ಕೇವಲ ಆ, ಕ- ಕಡಿಮೆ ವಿಷಯ ಅಲ್ಲ. ಏಕೆಂದರೆ ಈಗಾಗಲೇ ನಾವು ಮಾಹಿತಿ ಇದು ತಗೊಂಡಿರೋ ಪ್ರಕಾರ ಇಡೀ ನಮ್ಮ ಸ್ಟೇಟ್ ರಿಸಲ್ಟೇ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಇತ್ತು. ಹೋದ ವರ್ಷ ನಮ್ಮದು ಸೈನ್ಸ್ ವಿದ್ಯಾರ್ಥಿಗಳು ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ತಂದಿದ್ದಾರೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ನಾವು ಅಭಿನಂದನೆ ತಿಳಿಸ್ಲಿಕ್ಕೆ ನಾವು ಇಚ್ಛೆಪಡ್ತೇನೆ. ಈ ವರ್ಷವೂ ಕೂಡ ನಾವು ಅದೇ ಮುತುವರ್ಜಿತೆಯಿಂದ ವಿದ್ಯಾರ್ಥಿಗಳನ್ನು ಪರೀಕ್ಷೆಗೆ ತಯಾರು ಮಾಡ್ತಾ ಇದ್ದೀವಿ. ಈಗ ಖಂಡಿತವಾಗಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷವೂ ಕೂಡ ನಾವು ತಂದೇ ತರ್ತೀವಿ ಅಂತ ನಾವು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಆ, ಯಾಕೆಂದರೆ ಈ ನಿಟ್ಟಿನಲ್ಲಿ ನಾವು ಆಡಳಿತ ಮಂಡಳಿ ಏನಿದೆ, ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಬೆಂಗಳೂರು ಉತ್ತರ ಜಿಲ್ಲೆ ಉಪನಿರ್ದೇಶಕರಾಗಲಿ, ಎಲ್ಲರೂ ಕೂಡ ನಮಗೆ ಅತ್ಯಂತ ವಿನಯಪೂರ್ವಕವಾಗಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಅವರ ಬೆಂಬಲದಿಂದ ನಾವು ಈ ಕೆಲಸ ಮಾಡಲಿಕ್ಕೆ ನಮಗೆ ಸಾಧ್ಯತೆ. ಜೊತೆಗೆ ನಮ್ಮ ನಮ್ಮಲ್ಲಿ ಕೇವಲ ಆ, ಇಲ್ಲಿ ಪ್ರಾಂಶುಪಾಲರು ಮಾತ್ರ ಈ ಅನುದಾನಿತ ಆ, ಅನುದಾನ ಪಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಇಲಾಖೆಯಿಂದ ಆ, ಈ ಡೆಪ್ಯುಟೇಷನ್ ಲೆಕ್ಚರರ್ಸು ಮತ್ತು ನಾವು ಆ, ಈ ಕಾಲೇಜನ್ನು ನಡೆಸ್ತಾ ಇದ್ದೀವಿ. ಆ, ಹಾಗಾಗಿ ನಮಗೆ ಅತ್ಯಂತ ಹೆಮ್ಮೆ ಅನ್ನಿಸ್ತಾ ಇದೆ. ಜೊತೆಗೆ ಬೋಧಕೇತರ ವರ್ಗವು ಕೂಡ ಅತ್ಯಂತ ಶ್ರಮವಹಿಸಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ಎಲ್ಲ ಟೀಮ್ ವರ್ಕ್ ಅಂತ ಏನು ಹೇಳ್ತೀವಿ. ಹಾಗಾಗಿ ಹಾಗಾಗಿ ನಿವೃತ್ತಿ ಹೊಂದಿದರೂ ಕೂಡ ನಾವು ಈ ನಮ್ಮ ಸಂಸ್ಥೆಗೆ ಮತ್ತು ಕಾಲೇಜಿನ ಒಂದು ಹಿತದೃಷ್ಟಿಯಿಂದ, ಒಂದು ವಿಶ್ವಾಸದಿಂದ ನಾವು ಇನ್ನೂ ನಾನು.
ಈ ಈ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೀನಿ. ಈಗಾಗಲೇ ನಿವೃತ್ತಿಯಾಗಿ ಮೂರು ವರ್ಷ ಆಗಿದೆ. ಆದರೂ ಈ ಸಂಸ್ಥೆ ನಮಗೆ ಎಲ್ಲ ರೀತಿಯ ನೆರವು ಮಾಡಿರೋದ್ರಿಂದ, ಹಣಕಾಸಿನ ವ್ಯವಸ್ಥೆಯಿಂದ ಹಿಡಿದು ನಮ್ಮ ಜೀವನ ಭದ್ರತೆಯನ್ನು ಮಾಡಿರೋದ್ರಿಂದ, ನಾವು ಆದರೂ ವಾಲಂಟಿಯರ್ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟನ್ನು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಬಡ ವಿದ್ಯಾರ್ಥಿಗಳಿಗೆ ಅವರ ಒಂದು ಶಿಕ್ಷಣ ಮತ್ತು ಕಲ್ಚರಲ್ ಆಕ್ಟಿವಿಟೀಸು ಮತ್ತು ಸ್ಪೋರ್ಟ್ಸ್ ಇದ್ರ ಬಗ್ಗೆ ಎಲ್ಲ ಮಾರ್ಗದರ್ಶನ ನೀಡೋದ್ರಲ್ಲಿ ನಿರತರಾಗಿದ್ವಿ. ಈ ಸಂಸ್ಥೆ ಸುಮಾರು ಮೂವತ್ತೈದು ವರ್ಷದಿಂದ ಭಾಳ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಈ ಸಂಸ್ಥೆ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಪ್ರಾರಂಭವಾಗಿ ಇಲ್ಲಿವರೆಗೂ ಸುಮಾರು ನಲವತ್ತು ಸಂಸ್ಥೆಗಳು ಹೊಂದಿದೆ, ನಲವತ್ತು ಅಂಗಸಂಸ್ಥೆಗಳು ಹೊಂದಿದೆ. ಹಾಗಾಗಿ ಇದೊಂದು ಬಡ ಮಕ್ಕಳಿಗೋಸ್ಕರ, ಬಡ ವಿದ್ಯಾರ್ಥಿಗಳಿಗೋಸ್ಕರ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೋಸ್ಕರ ಅಲ್ಲ ಮತ್ತು ಇವರೆಲ್ಲರಿಗೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿ ಅನುಕೂಲ ಆಗಂತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ನಳಂದ ನ್ಯಾಷನಲ್ ಪದವಿ ಪೂರ್ವ ಕಾಲೇಜನ್ನು ವಿಜ್ಞಾನ ಕಾಲೇಜಾಗಿ ಮಾತ್ರ ನಡೆಸ್ತಾ ಇದ್ದಾರೆ. ಇಲ್ಲಿ ಬರೋ ವಿದ್ಯಾರ್ಥಿಗಳಿಗೆಲ್ಲ ಎಲ್ಲ ಕಾಲೇಜಲ್ಲಿ ಇರ್ತಕ್ಕಂಥ ಒಂದು ಏನು ಫೀಸಿನ ಮಟ್ಟ ಏನಿದೆ, ಇಲ್ಲಿ ಕೇವಲ ಇದು ಒಂದು ಸೈನ್ಸ್ ಶಿಕ್ಷಣವನ್ನು ಬಡ ಮಕ್ಕಳಿಗೆ ದೊರಕ ದೊರಕಿಸ್ಕೊಡ್ತಾ ಇದ್ವಿ. ಇದೊಂದು ವಿಶೇಷ ಅಂತ ನಾನು ಭಾವಿಸ್ತೀನಿ. ಸರಿ, ಅದರಲ್ಲೂ ಭಾಳ ಎರಡು ಸಾವಿರದ ಇಪ್ಪತ್ನಾ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸೆಂಟ್ ಪರ್ಸೆಂಟ್ ರಿಸಲ್ಟ್ ತೊಗೊಳೋದ್ರಿಂದ ಈ ನಮ್ಮ ಪ್ರಥಮ ಪ್ಲೇಸನ್ನು ಪಡೆದಿದೆ. ಹಾಗಾಗಿ ಈ ಸಂಸ್ಥೆಗೆ ನಾನು ನಿವೃತ್ತ ನೌಕರರಾದರೂ ಬಂದು ಇಚ್ಛೆಯನ್ನು ಒಂದು ನಮ್ಮ ಕೈಲಾದ ಸೇವನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಸಂಸ್ಥೆಗೆ ಮತ್ತು ಎಲ್ಲ ಮ್ಯಾನೇಜ್ಮೆಂಟ್ಗೆ ನಾನು ಧನ್ಯವಾದ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ನ್ಯಾಷನಲ್ ಪದವಿ ಪೂರ್ವ ಕಾಲೇಜಿನ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭವನ್ನು ಏರ್ಪಡಿಸಿದ್ದೀವಿ. ಇದರಲ್ಲಿ ವಿದ್ಯಾರ್ಥಿಗಳು ಬಹಳ ಸಂತೋಷದಿಂದ ವಿದ್ಯಾರ್ಥಿಗಳು ಮತ್ತು ಪೋಷಕರು ಭಾಗವಹಿಸಿದ್ದಾರೆ. ಹಾಗೆ ವಿದ್ಯಾರ್ಥಿಗಳು ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಮತ್ತು ಕ್ರೀಡಾ ಚಟುವಟಿಕೆಗಳಲ್ಲಿ ಗೆದ್ದಂಥ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡ್ತಾ ಇದ್ದೀವಿ. ಹಾಗೆ ಅವರಿಗೆ ಬೇರೆ ಮುಖ್ಯ ಅತಿಥಿಗಳನ್ನು ಕರೆಸ್ಬಿಟ್ಟು ಅವರಿಗೆ ಬಹಳ ಉಪಯುಕ್ತ ಆಗ್ತಕ್ಕಂಥ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸುಮಾರು ಎಷ್ಟು ಎಷ್ಟು ವಿದ್ಯಾರ್ಥಿಗಳಿಗೆ ಇವತ್ತು ಬಹುಮಾನಗಳು ಕೊಟ್ಟಿದ್ದೀರಾ?
ಟೋಟಲ್ ಎಷ್ಟು ಜನಕ್ಕೆ ಸುಮಾರು?
ಅಲ್ಲ, ಬಹುಮಾನ ಸುಮಾರು ಒಂದು ಒಂದು ನಲವತ್ತೈವತ್ತು ವಿದ್ಯಾರ್ಥಿಗಳು ಬಹುಮಾನ ತಗೊಂಡಿದ್ದಾರೆ.
ನಾನು ಸುಮಾರು ಒಂದು ನಲವತ್ತೈವತ್ತು ವಿದ್ಯಾರ್ಥಿಗಳು.
ಸಾಂಸ್ಕೃತಿಕ ಕಾರ್ಯಕ್ರಮ, ಬೇರೆ ಬೇರೆ ಕ್ರಿಯಾಶೀಲವಾಗಿರ್ತಕ್ಕಂಥ ಬೇರೆ ಬೇರೆ ಇವುಗಳಲ್ಲಿ ಬಹುಮಾನವನ್ನು ಪಡೆದಿದ್ದಾರೆ.
ಇವತ್ತು ಯಾರ್ಯಾರು ಬಂದಿದ್ದಾರೆ ಸರ್? ಗೆಸ್ಟ್ ಯಾರು ಭಾಗವಹಿಸಿ?
ಇವತ್ತು ಗೆಸ್ಟಾಗಿ ಶೇಷಾದ್ರಿಪುರಂ ಕಾಲೇಜ್ ಡಿಗ್ರಿ ಕಾಲೇಜಿನ ಅಸೋಸಿಯೇಟ್ ಪ್ರೊಫೆಸರ್ ಆದ ಭಾಗ್ಯಲಕ್ಷ್ಮಿ ಮೇಡಮ್ ಅವರು, ಸಂಹಿತಾ ವಿದ್ಯಾಸಂಸ್ಥೆಯ ಫೌಂಡರ್ ಚೇರ್ಮನ್ ಮತ್ತು ಪ್ರಿನ್ಸಿಪಾಲ್ ರಶ್ಮಿ ರಾವ್ ಅವರು, ಮತ್ತು ಹಾಗೆ ಸಾಯಿ ಎಜುಕೇಷನ್ ಟ್ರಸ್ಟ್ ಬ್ರೈಟ್ ಆರಿಸಮ್ ಸ್ಕೂಲ್ನ ಚೇರ್ಮನ್ ಮತ್ತು ಸಂಸ್ಥಾಪಕರು ಮತ್ತು ಪ್ರಾಂಶುಪಾಲರಾದಂಥ ಮಂಗಲ್ ಶಿಂದ್ರೆ ಅವರು ಇವತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ.
ಸಾಕಲ್ಲ?